ರೈತರ ಕಬ್ಬಿನ ಬೆಲೆ ನಿಗದಿ ಮಾಡುವಂತೆ Belagavi ಜಿಲ್ಲೆ ರಾಯಬಾಗದ ನಗರ ಭಾಗದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ಎಲ್ಲ ರೈತಪರ ಸಂಘಟನೆಗಳು ಸೇರಿ ರಾಯಬಾಗ ಬಂದ್ ಮಾಡಲಾಯಿತು. ಎರಡು ದಿನ ಒಳಗಾಗಿ ಬೆಲೆ ಘೋಷಣೆ ಮಾಡದಿದ್ರೆ ಎಲ್ಲ ಫ್ಯಾಕ್ಟರಿ ಮಾಲೀಕರ ಮನೆ ಮುತ್ತಿಗೆ ಹಾಕುವುದಾಗಿ ಎಚ್ಚರಿಕೆ ನೀಡಿದರು. Karnataka Yuvarakshana Vedike ರಾಯಬಾಗ ತಾಲೂಕು ಅಧ್ಯಕ್ಷರಾಗಿರುವಂತಹ ಗಜಾನನ ಮಾಳಿ ಮತ್ತು ಉಪಾಧ್ಯಕ್ಷರಾಗಿರುವಂತಹ ಲೋಕೇಶ್ ಮೇತ್ರಿ ಹಾಗೂ ಕಾರ್ಯದರ್ಶಿ ಆಗಿರುವಂತಹ ನಾಗರಾಜ್ ಕಮತೆ, ಜೈ ಕರ್ನಾಟಕ ಅಧ್ಯಕ್ಷರಾಗಿರುವಂತಹ ಅನಿಲ್ ಶೆಟ್ಟಿ ಅವರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರುವಂತಹ ರಾಕೇಶ್ ಕಾಂಬಳೆ ಅವರು ಕೂಡ ಭಾಗಿಯಾಗಿ ಕಬ್ಬಿನ ಬೆಲೆ ಮೂರ್ ಸಾವಿರದ ಐನೂರು ರೂಪಾಯಿ ಮಾಡುವವರೆಗೆ ರಾಜ್ಯ ಎಲ್ಲಾ ಕಡೆ ಹೋರಾಟ ಮಾಡುವಂತೆ ಇವತ್ತು ರಾಯಬಾಗ ಬಂದ್ ಮಾಡಲಾಯಿತು. ಜಿಲ್ಲಾ ವರದಿಗಾರರು ಸಚಿನ್ ಮೇತ್ರಿ.
ಬಿಡ್ತಾನೆ ಅಂತ ಹೇಳಿ ಆಸೆ ತೋರಿಸೋದ, ಓಟ್ ಹಾಕ್ಸೋದು. ಇಂದ ಕಿನಾಲ್ ಬಿಟ್ರು ಅಂದ್ರೆ ಅವ್ರ ಕಡೆನೇ ಕೇಳ್ತೀವಿ ನಾವು. ನಾವು ಅದು ತಪ್ಪು ಮಾಡೋದು. ಯಾವಾಗ ರೈತ ವಿಧಾನಸೌಧ ಮೆಟ್ಟಲು ಏರ್ತಾನೋ ಅವಾಗ ನ್ಯಾಯ ಸಿಗುತ್ತದೆ. ಇಲ್ಲಿ ರಸ್ತೆ ಮೇಲೆ ಘೋಷಣೆ ಮಂಡನೆ ಮಾಡಿಲ್ಲ. ಅಲ್ಲಿ ನೂರು ಕೋಟಿ ಘೋಷಣೆ ಮಾಡಿದ್ರು, ಇಲ್ಲಿ ನೂರು ಕೋಟಿ. ರೈತರಿಂದ ಕರೆಂಟ್ ಹಚ್ಚಿ ತಿರ್ಕೊಂಡು ನೋಡ್ರೆ ಯಾವ ಗೌರ್ಮೆಂಟ್ ಹೋಗಂಗಿಲ್ಲ, ಯಾವ ಎಂ ಎಲ್ ಎ ಹೋಗಂಗಿಲ್ಲ. ಈಗ ನೋಡ್ರಿ, ಏಳು ದಿವಸ ಆಯ್ತು, ಆರು ದಿನಗಳದು ಯಾವ M L A M P ಯಾಕಂದ್ರೆ ಅವ್ರ ಫ್ಯಾಕ್ಟ್ರಿ ಇದಾವು, ಅವ್ರು ಯಾಕೆ ಬರ್ತಾರೆ? ಬರೋರ ರೈತರು, ಬೆಳೆಯೋರ ರೈತರಿಗೆ ಬಂದು ಕೂತಿದೆ. ದಯವಿಟ್ಟು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ. ಮೂರ್ ಸಾವಿರ ಐನೂರು ಕಬ್ಬಿನ ಬೆಲೆ ಆಯ್ತು, ಇನ್ನಿತರ ಬೆಲೆಗಳು ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು. ಯಾಕಂದ್ರೆ ಭೌತಿಕ ಬೆಳೆದಾರು ಇಪ್ಪತ್ತು ರೂಪಾಯಿ ಕಿಲೋ ಕೇಳ್ತಾರೆ, ನಾವ ಭಾವುಕ ಇಪ್ಪತ್ತು ರೂಪಾಯಿ ಕೇಳ್ತಾರೆ. ಯಾಕಂದ್ರೆ ರೈತ ಬೆಳೆದ ಮರ್ಯಾದೆ ಇಲ್ವಾ? ರಾತ್ರಿ ಎರಡು ಗಂಟೆಗೆ ಲೈಟ್ ಹಾಕ್ತಾರೆ, ಹನ್ನೆರಡು ಗಂಟೆ ಹಾಕ್ತಾರೆ. ಬೆಳಿಗ್ಗೆ ಹಾಕಿದ್ರೆ ಬೆಳಿಗ್ಗೆ ಹಾಕ ಆಫೀಸ್ ಟೇಬಲ್ ಫ್ಯಾಕ್ಟ್ರಿ ಹೋಗಿ ಕರೆಂಟ್ ಕೊಡ್ತಾರೆ. ರೈತರಿಗೆ ಯಾಕೆ ಕರೆಂಟ್ ಕೊಡಂಗಿಲ್ಲ? ಈಗ ನಮ್ಮ ಸರ್ಕಾರ ರೈತರ ಮುಖಾಂತರ ಹೇಳ್ತೀನಿ, ನೀರ್ ಬಿಡ್ತಾನೆ ಅಂತ ಹೇಳಿ ಆಸೆ ತೋರಿಸೋದ, ಓಟ್ ಹಾಕ್ಸೋದು. ಇಂದ ಕಿನಾಲ್ ಬಿಟ್ರು ಅಂದ್ರೆ ಅವ್ರ ಕಡೆನೇ ಕೇಳ್ತೀವಿ ನಾವು. ನಾವು ಅದು ತಪ್ಪು ಮಾಡೋದು. ಯಾವಾಗ ರೈತ ವಿಧಾನಸೌಧ ಮೆಟ್ಟಲು ಏರ್ತಾನೋ ಅವಾಗ ನ್ಯಾಯ ಸಿಗುತ್ತದೆ. ಇಲ್ಲಿ ರಸ್ತೆ ಮೇಲೆ ಕೂತು ಧರಣಿ ಮಾಡಿದ್ರೆ ನ್ಯಾಯ ಸಿಗುಲ್ಲ ಅಂತ ಹೇಳಿ ನನ್ನ ಭಾಷಣ ಮುಕ್ತಾಯ ಮಾಡ್ತೇನೆ.
ಕಬ್ಬು ಬೆಳೆಗಾರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಲುಚ್ಚ ಫ್ಯಾಕ್ಟರಿ ಮಾಲಕರಿಗೆ, ಲುಚ್ಚ ಫ್ಯಾಕ್ಟರಿ ಮಾಲಕರಿಗೆ, ನಾಲಾಯಕ್ ಫ್ಯಾಕ್ಟರಿ ಮಾಲಕರಿಗೆ, ನಾಲಾಯಕ್ ಫ್ಯಾಕ್ಟರಿ ಮಾಲಕರಿಗೆ, ಫೋರ್ ಟ್ವೆಂಟಿ ಫ್ಯಾಕ್ಟರಿ ಮಾಲಕರಿಗೆ, ಫೋರ್ ಟ್ವೆಂಟಿ ಫ್ಯಾಕ್ಟರಿ ಮಾಲಕರಿಗೆ ಬೇಕೇ ಬೇಕು.
ಎಲ್ಲರೂ ಕೆಳಗ್ ಬಂದ್ರಿ, ಕೆಳಗ್ ಬಂದ್ರಿ, ಕುಂಡ್ರಿ, ಕುಂಡ್ರಿ, ಕುಂಡ್ರಿ.
ಬಿ ಎಂ ಡಬಲ್ ಕಾರ ಅವು ಪ್ರತಿಯೊಬ್ಬರು ರೈತರ ಬೆವರು ಸುರಿಸಿದ ಹನಿ ಬೆಲ್ಲಿ ತಗೊಂಡಿ. ಇವತ್ತ ರೈತ ಸಂಘಕ್ಕ ಬಸ್ಸಲ್ಲಿ ಒಂದು ದಿವಸ ಎರಡು ದಿವಸ ರೈತ ಸಂಘಟನೆ ಅಂತ ಬೆಂಬಲ ಸೂಚಿಸಿದ್ದು. ಕನ್ನಡ ಪರ ಸಂಘಟನೆ ಆಗಲಿ, ದಲಿತ ಸಂಘಟನೆ ಆಗಲಿ, ಕಾರ್ಮಿಕರ ಸಂಘಟನೆ ಆಗಲಿ, ಅದ್ರ ಮಹಿಳಾ ಸಂಘಟನೆಗಳು ಬೆಂಬಲ ಸೂಚಿಸಿದೆವು. ಇನ್ನು ಮುಂದೆ ನೀವೇನಾರ ರೈತರಿಗೆ ನೀವು ಸ್ಪಂದಿಸಲಿಲ್ಲ ಅಂದ್ರ ಪಂಜಾಬ್ ಮಾದರಿದಾಗ ಒಂದು ಮನೆಗೆ ಒಂದು ಹೆಣ್ಣು ಒಂದು ಗಂಡ ನಾವು ಬಂದು ರೈತರಿಗೆ ಬೆಂಬಲ ಸೂಚಿಸ್ತೇವೆ. ನೀವು ಹೆಂಗ್ ನಡೆಸ್ತೀರಿ ನಡೆಸ್ತಾರೆ ಸರ್ಕಾರ ನೋಡ್ತೇವೆ. ಇವತ್ತು ಯಾವುದೇ ಪರಿಸ್ಥಿತಿ ನೀವು ಘೋಷಣೆ ಮಾಡ್ಬೇಕು. ಮಹಾರಾಷ್ಟ್ರಕ್ಕೆ ಹೋಗ್ತಾರೆ, ನೀವೇ ಕರ್ನಾಟಕದವ್ರು ಒಪ್ಪಂಗಿಲ್ಲ. ಪ್ರತಿಯೊಬ್ಬರು ರಾಜಕಾರಣದವ್ರಿಗೆಲ್ಲ ನಿಮ್ಮ ಎರಡ ಮೂರ ಎರಡ ಮೂರ ಫ್ಯಾಕ್ಟ್ರಿ ಅದಾವು, ಏನ್ ನಿಮಗೆ ಲಾಸ್ ಆಗಲ್ಲ ರೈತರಿಗೆ. ನೀವು ಅವ್ರು ಅವ್ರಿಗೆ ಅನ್ನ ಅವ್ರು ಬೆಳೆದ್ರ ನೀವು ಅನ್ನ ಹತ್ತಿರ ಅವ್ರ ಮನ್ಯಾಗ ಕೂತು ಬಂಗಾರ ಬಂದ್ ರೊಕ್ಕ ತಿನ್ನಾಗಿಲ್ಲ ನೀವು. ಇಟ್ಟು ಹೇಳಿ ನನ್ನ ಮಾತು ಮುಗಿಸ್ತಾನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಸಂಧಿ ಗೊಂದಿ ತಿರುಗ್ಯಾರ ಮಹಾನ್ಯ ಮಂತ್ರಿಗಳು ಮಂದ್ಯಾಗ ಭಾಷಣ ಮಾಡ್ಯಾರ. ಸಂಧಿ ಗೊಂದಿ ತಿರುಗ್ಯಾರ ಮಹಾನ್ಯ ಮಂತ್ರಿಗಳು ಮಂದ್ಯಾಗ ಭಾಷಣ ಮಾಡ್ಯಾರ. ಅಂದ ತುಂದಿ ಮಾಡ್ಯಾರ ಮಂದಿಗೆಲ್ಲ ಸಿಂಧಿ ಸೆರೆ ಕುಡಿಸ್ಯಾರ. ಸಿಂಧಿ ಸೆರೆ ಕುಡಿಸಿ ಮಂದಿನ ಮರಳ ಮಾಡಿ ಮಣಿಯಾಗ ಕುಂತಗೊಂಡ ಮಂತ್ರಿ ಆಗ್ಯಾರ. ಸಂಧಿ ಗೊಂದಿ ತಿರುಗ್ಯಾರ ಮಹಾನ್ಯ ಮಂತ್ರಿಗಳು ಮಂದ್ಯಾಗ ಭಾಷಣ ಮಾಡ್ಯಾರ. ಊರೂರಿಗೆ ಒಮ್ಮೆ ಹೋಗ್ಯಾರ, ಊರು ಒಳಗಿನ ಕುಡ್ಕರ್ನ ಹಿಡಿದುಕೊಂಡಾರ. ಕುಡಕರ್ನ ಹಿಡಿದುಕೊಂಡು ಹೆಂಡ ಕಂಡವ ಕೊಟ್ಟು ಪುಂಡಾರ್ನ ಮಾಡಿ ಬಿಟ್ಟಾರ. ಸಂಧಿ ಗೊಂದಿ ತಿರುಗ್ಯಾರ ಮಹಾನ್ಯ ಮಂತ್ರಿಗಳು ಮಂದ್ಯಾಗ ಭಾಷಣ ಮಾಡ್ಯಾರ.
ರೈತರು ಉದ್ಧಾರ ಅಂದಾರ, ರೈತರ ಹೊಟ್ಟಿಯ ಮ್ಯಾಲ ಬಡದಾರ. ರೈತರ ಹೊಟ್ಟಿ ಬಡಿದು ಬಲ್ಲಂಗ ದುಡ್ಡ ತಿಂದು ಎಲ್ಲಾರು ಒಳಗ ಇವರು ಬಲಿತರಾಗ್ಯಾರ. ಸಂಧಿ ಗೊಂದಿ ತಿರುಗ್ಯಾರ, ಮಹಣ್ಯ ಮಂತ್ರಿಗಳು ಮಂದ್ಯಾಗ ಭಾಷಣ ಮಾಡ್ಯಾರ. ಬೌಡಿಗಳಾರ ನಿಂತಾರ, ಅವರಿಗೆಲ್ಲ ಸಾಕಷ್ಟ ದುಡ್ಡು ಕೊಟ್ಟಾರ. ಸಾಕಷ್ಟ ದುಡ್ಡ ಕೊಟ್ಟು ಅಲ್ಲದ ಕೆಲಸ ಇತ್ತು, ಅಲ್ಲದ ಕೆಲಸ ಮಾಡಿ ಆರಿಸಿ ಬಂದಾರ. ಸಂಧಿ ಗೊಂದಿ ತಿರುಗ್ಯಾರ, ಮಹಣ್ಯ ಮಂತ್ರಿಗಳು ಮಂದ್ಯಾಗ ಭಾಷಣ ಮಾಡ್ಯಾರ.
ಧುರೀಣರಾದಂತಹ ನಮ್ಮ ಶಿವನಪ್ಪನ ಪೂಜಾರಿಯವರು, ಶಶಿಕಾಂತ್ ಗುರೂಜಿಯವರು ಇಂತಹ ಒಳ್ಳೆಯ ನಾಯಕತ್ವದಲ್ಲಿ ಏನು ನಮ್ಮ ರೈತರಿಗೆ ನ್ಯಾಯ ಸಿಗಬೇಕಾಗಿದೆ, ಆ ನ್ಯಾಯದ ಪರವಾಗಿ ಹೋರಾಟ ಮಾಡುತ್ತಿರುವಂತಹ ನಾಯಕತ್ವ ಯಾವ ರೀತಿ ಇದೆ ಅಂದ್ರೆ, ಈ ಚುನಪ್ಪಣ್ಣ ಪೂಜಾರಿ ಅವರು ಈ ರೈತರ ಕಷ್ಟ ನಷ್ಟಗಳಿಗೆ ಸ್ಪಂದಿಸಿ ರೈತರನ್ನ ಸಂಘಟನೆ ಮಾಡಿ ಈ ಹೋರಾಟ ಪ್ರತಿಯೊಂದು ಯಶಸ್ವಿ ಆಗಲಿಕ್ಕೆ ಅನೇಕ ಯಶಸ್ವಿ ಹೋರಾಟವನ್ನ ಇಲ್ಲಿ ಅವರು ಮಾಡ್ತಾ ಬಂದಿರೋದನ್ನು ನಾವು ಕಣ್ಣು ಮುಂದೆ ನೋಡಿದ್ದೇವೆ. ಅವರು ಎಂತಹ ಪ್ರಾಮಾಣಿಕರು ಅಂದ್ರೆ, ಸ್ವತಃ ರೈತ ಹೋರಾಟದಲ್ಲಿ ಇಳಿದ ಮೇಲೆ ತಮ್ಮ ಸ್ವಂತ ಪೂರ್ವಜರ ನಾತೆಯಿಂದ ವಾಸನಾತೆಯಿಂದ ಬಂದಂತಹ ನಾಲ್ಕು ಎಕರೆ ಹಿರಿಯರು ಗಳಿಸಿದ ಜಮೀನು ಮಾರಿ ಈ ರೈತರ ಸಂಘಟನೆಯಲ್ಲಿ ತೊಡಗಿದ್ದಾರೆ. ಯಾವುದೇ ಒಂದು ಅಧಿಕಾರಿ ಕಡೆ ಒಂದು ರೂಪಾಯಿ, ಯಾವುದೇ ರಾಜಕೀಯ ಕಡೆ ವ್ಯಕ್ತಿಯಿಂದ ಒಂದು ರೂಪಾಯಿಗೂ ಸಹಿತ ಕೈ ಚಾಚದೆ ತಮ್ಮ ಸ್ವಂತ ತ್ಯಾಗ ಮಾಡಿ ಇವತ್ತು ಸಂಘಟನೆ ಕಟ್ಟಿದ್ದಾರೆ. ಈ ಹಿಂದಿನ ಅನೇಕ ಬೇಡಿಕೆಗಳು ಯಶಸ್ವಿಯಾಗಿವೆ, ಇದು ಸಹಿತ ಯಶಸ್ವಿ ಆಗೇ ಆಗ್ತದೆ. ಈ ರೈತ ಸಂಘದ ಹೋರಾಟಕ್ಕೆ ದೊಡ್ಡ ಬಲಿದಾನ ಮತ್ತು ತ್ಯಾಗದ ಇತಿಹಾಸ ಇದೆ. ಈ ಹಿಂದೆ ನಿಮಗೆಲ್ಲ ಗೊತ್ತಿರಬಹುದು, ವಯಸ್ಸಾದವರಿಗೆ, ನಮ್ಮ ನಮ್ಮದೇ ನಿಪ್ಪಾಣಿ ಹತ್ತಿರ ಏನು ನಿಪ್ಪಾಣಿ ಮೇಲಿಂದ ಹೋಗ್ತದೆ.
ಕಾನೂನಂತೆ ಕಾನೂನು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?